ಎದೆಯ ತುಂಬೆಲ್ಲ ಬರೀ ನೋವಿನ ಮುಳ್ಳುಗಳೇ, ಅರಿತರೇನು ಒಬ್ಬರಾದರೂ ಗಂಡರೈವರು ಪ್ರಚಂಡರು. ಹೆಜ್ಜೆ ಇಡಲೂ ಬಿಡದ ಕಿರಾತಕರ ಆಕ್ರಮಣದೆ ಆಕ್ರಂದನ, ವನಿತೆ ಅಗ್ನಿಕನ್ಯೆ ನಿತ್ಯ ನರಕ ನರಳಾಟ ತಪ್ಪಲೇ ಇಲ್ಲ. ಎದೆಯ ತುಂಬೆಲ್ಲ ಬರೀ ನೋವಿನ ಮುಳ್ಳುಗಳೇ, ಅರಿತರೇನು ಒಬ್ಬರಾದರೂ ಗಂಡರೈವರು ಪ್ರಚಂಡರು. ಹೆಜ್ಜೆ ಇಡಲೂ ಬಿಡದ ಕಿರಾತಕರ ಆಕ್ರಮಣದ ಆಕ್ರಂದನ, ವನಿತೆ ಅಗ್ನಿಕನ್ಯೆ ನಿತ್ಯ ನರಕ ನರಳಾಟ ತಪ್ಪಲೇ ಇಲ್ಲ. ಗಂಡುಳ್ಳ ಗರತಿಯ ಕಾಮಿಸಿ ಸುರಪ ಜಾರಿದ, ಭಂಡನಾಗಿ ವೇಷ ಮರೆಸಿ ದಾಹ ತೀರೇ ನಡೆದ. ಗಂಡ ಮುನಿಯ ಶಾಪಕ್ಕೆ ಕಲ್ಲಾಗಿ ರೋಧಿಸಿದ ಗಂಡನ ಮಡದಿ ಅಹಲ್ಯ ನಲುಗಿ ನೊಂದಳಲ್ಲ. ಗಂಡುಳ್ಳ ಗರತಿಯ ಕಾಮಿಸಿ ಸುರಪ ಜಾರಿದ, ಭಂಡನಾಗಿ ವೇಷ ಮರೆಸಿ ದಾಹ ತೀರೇ ನಡೆದ. ಗಂಡ ಮುನಿಯ ಶಾಪಕ್ಕೆ ಕಲ್ಲಾಗಿ ರೋಧಿಸಿದ ಗಂಡನ ಮಡದಿ ಅಹಲ್ಯ ನಲುಗಿ ನೊಂದಳಲ್ಲ. ಗಂಡನ ಕುಕೃತ್ಯಕ್ಕೆ ಹೆಂಡತಿಗೆ ರೌದ್ರ ನರಕ, ಚಂಡಿಯಾಗದ ಮಂಡೋದರಿಗೆ ತಪ್ಪಲಿಲ್ಲ ಶೋಕ. ತಾರೆಯ ಬಾಳಿನಲ್ಲೂ ಮಿನುಗದ ತಾರೆಗಳು, ಬಾರದ ಭಾಗ್ಯವ ಕಾಯುವ ಕುಲೀನೆಯರು. ಗಂಡನ ಕುಕೃತ್ಯಕ್ಕೆ ಹೆಂಡತಿಗೆ ರೌದ್ರ ನರಕ, ಚಂಡಿಯಾದ ಮಂಡೋದರಿಗೆ ತಪ್ಪಲಿಲ್ಲ ಶೋಕ. ತಾರೆಯ ಬಾಳಿನಲ್ಲೂ ಮಿನುಗದ ತಾರೆಗಳು, ಬಾರದ ಭಾಗ್ಯವ ಕಾಯುವ ಕುಲೀನೆಯರು. ಧನ್ಯವಾದ.